ಮೂವತ್ತ ಮೂರು ಹನ್ನೊಂದು ಕೆವಿ ಉಪಸ್ಥಾವರ ಕೋಟೆಕಾರು ಬೀರಿ ಉಳ್ಳಾಲ ಉಪ ವಿಭಾಗ Mangalore ವಿಭಾಗ ಉಪಕೇಂದ್ರದ ಪರೀಕ್ಷಾರ್ಥ ಚಾಲನೆ ಮತ್ತು ಶಾಖಾ ಕಚೇರಿಯ ಚಾಲನಾ ಕಾರ್ಯಕ್ರಮ ಮಂಗಳವಾರ ನಡೆದಿತ್ತು. ರಾಜ್ಯ ವಿಧಾನಸಭೆಯ ಅಧ್ಯಕ್ಷರಾದ ಯು ಟಿ ಖಾದರ್ ಚಾಲನೆ ನೀಡಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸ್ಪೀಕರ್ ಹಾಗೂ ಇತರ ಗಣ್ಯರನ್ನು ಹೂಗುಚ್ಛ ನೀಡಿ ಗೌರವಿಸಲಾಯಿತು.
ಅವರಿಗೆ, ಶ್ರೀಯುತ ಜಯಕುಮಾರ್ ಅವರಿಗೆ, ಶ್ರೀಯುತ ಮಹಾದೇವಿ ಸ್ವಾಮಿ ಪ್ರಸನ್ನ ಅವರಿಗೆ, ಸದಾಶಿವ ಉಳ್ಳಾಲ್ ಸದಾಶಿವ ಉಳ್ಳಾಲ್, ರಮೇಶ್ ಶೆಟ್ಟಿ ಬೋಳಿಯಾರ್, ಉದಯಕುಮಾರ್ ಶೆಟ್ಟಿ, ದಿವ್ಯಾ ಸತೀಶ್ ಶೆಟ್ಟಿ, ರವಿಶಂಕರ್ ಸೋಮೇಶ್ವರ್ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ.
ಮೆಸ್ಕಾಂ ವಿಭಾಗದ ಎಂಡಿ ಜಯಕುಮಾರ್ ಈ ಸಂದರ್ಭ ಮಾತನಾಡಿದರು.
ಭಾಷಣದಲ್ಲಿ ಹೇಳ್ದಂಗೆ ಈ ಸ್ಟೇಷನು ಇದಕ್ಕಿಂತ ಮೊದಲೇ ಬೇರೆ ಎರಡು ಸ್ಟೇಷನ್ಸ್ಗಳಿಂದ ಫೀಡ್ ಆಗ್ತಾ ಇರೋದ್ರಿಂದ ಇಲ್ಲಿ ಸಿಕ್ಕಾಪಟ್ಟೆ ಅಡಚಣೆ ಜಾಸ್ತಿ, ಪವರ್ ಸಪ್ಲೈ ಅಡಚಣೆ ಆಗ್ತಿತ್ತು. ಕ್ವಾಲಿಟಿ ಪವರ್ ಸಪ್ಲೈ ಇಲ್ದಿರೋ ಕಾರಣ ಈ ಸ್ಟೇಷನನ್ನು ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ ಮೇಲೆ ಸಾಹೇಬರು ಅಧ್ಯಕ್ಷ ಆ ಡೈರೆಕ್ಷನ್ಸ್ ಮೇಲೆ ಈ ಸ್ಟೇಷನ್ಸ್ ನಾನು ಮಾಡಿದ್ವಿ. ಈ ಸ್ಟೇಷನ್ಸು ಟೋಟಲ್ ಕಾಸ್ಟ್ ಅದು ಈ ಕಾಸ್ಟ್ ಪ್ರಾಜೆಕ್ಟ್ ಏಳು ಕೋಟಿ ತೊಂಬತ್ಮೂರು ಲಕ್ಷ ತೊಂಬತ್ಮೂರು ಲಕ್ಷಕ್ಕೆ ಈ ವರ್ಕ್ ಅವಾರ್ಡ್ ಆಗಿದೆ. ಒಂದು ವರ್ಷ ಅವಧಿಯಲ್ಲಿ ಈ ಕೆಲಸವನ್ನು ಮುಗಿಸಿದ್ದಾರೆ. ಈ ಲೈನು ಇದಕ್ಕೆ ಬರಬೇಕಾಗಿರೋ ಲೈನು ಹತ್ತು ಕಿಲೋಮೀಟರ್ ಅಂತ ಲೈನನ್ನು, ಉದ್ದ ಇರೋ ಲೈನನ್ನು ತಂದಿದ್ದಾರೆ. ತಂದು ಇವತ್ತು ಅದು ಚಾಲನೆ ಆಗಿದೆ. ಇಲ್ಲಿಂದ ಈ ಸ್ಟೇಷನಿಂದ ಈಗಾಗಲೇ ಅರ್ಲಿಯರ್ ಇದಕ್ಕಿಂತ ಎರಡು ಕಡೆ ಬೇರೆ ಕಡೆಯಿಂದ ಕೊಣಾಜೆ ಸ್ಟೇಷನ್, ತೊಕ್ಕಟ್ಟು ಸ್ಟೇಷನಿಂದ ಈ ಏರಿಯಾಗೆ ಎಲ್ಲ ಏರಿಯಾಗೆ ಫೀಡ್ ಆಗ್ತಾ ಇರೋದ್ರಿಂದ ತೊಂದರೆ ಆಗ್ತಿತ್ತು, ಡಿಸ್ಟೆನ್ಸ್ ಜಾಸ್ತಿ ಆಗ್ತಿತ್ತು, ಒಂದೊಂದು ಫೀಡರ್ಗಳು ಓವರ್ಲೋಡ್ ಆಗ್ತಾ ಇತ್ತು, ಓವರ್ಲೋಡ್ ಆಗ್ತಾ ಇತ್ತು, ಟ್ರಿಪ್ ಆಗ್ತಾ ಇತ್ತು, ವೋಲ್ಟೇಜ್ಗಳು ಕ್ವಾಲಿಟಿ ಪವರ್ ಸಪ್ಲೈ ಸಿಗ್ತಾ ಇಲ್ಲದ ಕಾರಣ ಈ ಸ್ಟೇಷನ್ಸ್ ಮಾಡಿದ್ವಿ. ಈ ಸ್ಟೇಷನ್ ಮಾಡಿರೋದ್ರಿಂದ ಈಗ ಈ ಸುತ್ತಮುತ್ತಲು ಕೋಟೆಕಾರ್ ಇರ್ಬೋದು, ಸೋಮೇಶ್ವರ ಇರ್ಬೋದು, ತಲವಾ ತಲಪಾಡಿ ಇರ್ಬೋದು, ಕಿನ್ಯಾ ಜಾಗದಲ್ಲಿ ಸುತ್ತಮುತ್ತಲ ಜಾಗದಲ್ಲಿ ನಿರಂತರವಾಗಿ ವಿದ್ಯುತ್ ಇರ್ತದೆ ಮತ್ತು ಕ್ವಾಲಿಟಿ ಪವರ್ ಸಪ್ಲೈ ಆಗಿರ್ತದೆ. ಮತ್ತು ಒಂದು ವೇಳೆ ಏನಾದರೂ ಇಂಟ್ರಪ್ಷನ್ ಆದರೂ ವೆರಿ ಶಾರ್ಟೆಸ್ಟ್ ಪೀರಿಯಡಲ್ಲಿ ಇದನ್ನು ನಿರ್ವಹಣೆ ಮಾಡಿ ಪವರ್ ಸಪ್ಲೈ ಕೊಡ್ಲಿಕ್ಕೆ ಆಗ್ತದೆ. ಈ ಜನಕ್ಕೆ ನಮಗೆ ಬೇಕಾಗಿರೋದು ಕ್ವಾಲಿಟಿ ಪವರ್ ಸಪ್ಲೈ ಸಿಗ್ತದೆ. ಆದ ಕಾರಣ ನಿಮಗೆ ಏನು ಕೆಲಸ ಮಾಡಬೇಕಾದ್ರೂ ಪವರ್ ಸಪ್ಲೈ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಪವರ್ ಸಪ್ಲೈ ಕ್ವಾಲಿಟಿ ಸಿಗ್ತದೆ. ಆದ ಕಾರಣ ಮತ್ತು ಇದ್ರ ಜೊತೆಗೇನೆ ಇಲ್ಲೇ ಒಂದು ಸೆಕ್ಷನ್ ಆಫೀಸ್ಗಳು ಸ್ವತಃ ಮಾಡಿಕೊಟ್ಟಿದ್ದಾರೆ. ಈ ಸೆಕ್ಷನ್ ಆಫೀಸ್ ನಿರ್ಮಾಣ ಮಾಡೋಕ್ಕೂ ಅನುಕೂಲ ಆಗ್ತದೆ. ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಸೆಕ್ಷನ್ ಆಫೀಸರ್ ಮಾಡಿದ್ದಾರೆ. ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದೆರಡು ಮಾಡಿದ್ರೆ ಈ ಏರಿಯಾದಲ್ಲಿ ಪೂರಾ ಪವರ್ ಸಪ್ಲೈ ಈ ಸುತ್ತಮುತ್ತಲು ನಾಲ್ಕು ಪಾ ವಿಲೇಜು ಪ್ಲಸ್ ಅದು ಸಂಬಂಧಪಟ್ಟ ವಿಲೇಜ್ಗಳಿಗೆ ಒಳ್ಳೆ ಕ್ವಾಲಿಟಿ ಪವರ್ ಸಪ್ಲೈ ಸಿಗ್ತದೆ. ಆ ಕ್ವಾಲಿಟಿ ಪವರ್ ಸಪ್ಲೈನ ಅಶ್ಯೂರ್ ಮಾಡ್ತೀನಿ. ಅಲ್ಲಿ ಅದನ್ನು ನಿರಂತರವಾಗಿ ಕ್ವಾಲಿಟಿ ಪವರ್ ಸಪ್ಲೈ ಕೊಡೋಕ್ಕೆ ನಾನು ಪ್ರಯತ್ನ ಮಾಡಿ ಕೊಡಿಸ್ತೀನಿ. ಧನ್ಯವಾದ, ನಮಸ್ತೆ.
ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಸ್ಪೀಕರ್ ಯು.ಟಿ ಖಾದರ್, ಗಾಳಿ, ನೀರು, ಮಣ್ಣು ಎಲ್ಲವನ್ನು ಉಳಿಸಲು ಇಂದು ವಿದ್ಯುತ್ ಅವಶ್ಯಕವಾಗಿದೆ. ಒಂದು ಪ್ರದೇಶ, ಒಂದು ತಾಲೂಕು, ಒಂದು ಜಿಲ್ಲೆ, ಒಂದು ರಾಜ್ಯ ಪ್ರಗತಿಗೆ ವಿದ್ಯುಚ್ಛಕ್ತಿ ಮಹತ್ತರ ಪಾತ್ರ ವಹಿಸುತ್ತದೆ ಎಂದರು.
ನಲ್ಲಿ ನೂತನವಾಗಿರುವಂಥ ಮೂವತ್ತ್ಮೂರು ಕೆ ವಿಯ ಆ ಸಬ್ಸ್ಟೇಷನ್ನ ಟೆಸ್ಟಿಂಗ್ ರೌಂಡ್ ಮಾಡ್ತಾ ಹೋದ ಅದಕ್ಕಿಂತ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು ಮುಂದಿನ ತಿಂಗಳು ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಯ ಬೇರೆ ಬೇರೆ ಯೋಜನೆಗಳಿಗೆ ಅವತ್ತು ಚಾಲನೆ ಕೊಡಲಿಕ್ಕೆ ಇದ್ದಾರೆ. ಇದರಲ್ಲಿ ಅದ್ರ ಜೊತೆ ನಮ್ಮ ಸೆಕ್ಷನ್ ಆಫೀಸನ್ನು ನಾವು ಇವತ್ತು ಉದ್ಘಾಟನೆ ಮಾಡ್ತಿದ್ದೇವೆ. ನಾವು ನಮ್ಮ ಜೊತೆ ಇರುವಂಥ ಎಂ ಡಿ ಆಗಿರುವಂತಹ ನಮ್ಮ ಜಯಕುಮಾರ್ ಅವರು, ಮಾಧವ ಸ್ವಾಮಿ ಅವರು, ನಗರ ಅಧ್ಯಕ್ಷ ಅಂತ ದಿವ್ಯಾ ಶೆಟ್ಟಿ ಅವರು, ಅದೇ ರೀತಿ ನಮ್ಮ ಸ್ಥಾಯಿ ಸಮಿತಿ ಉದಯ್ ಕುಮಾರ್ ಶೆಟ್ಟಿ, ರವಿಶಂಕರ್, ರಮೇಶ್ ಶೆಟ್ಟಿ ಅವರು, ಸದಾಶಿವ ಉಳ್ಳಾಲ್, ಇಂತೆಲ್ಲ ನಮ್ಮ ಉದಯ ಸ್ವರ ಇದ್ದಾರೆ, ಇನ್ನೊಂದು ಕಲ್ಕೋಟೆ ಅವರು ಇದ್ದಾರೆ, ಯಾರು ಕೆಲಸ ಮಾಡಿದ್ದಾರೆ ಎಲ್ಲ ಸರಿ. ನಮ್ಮ ಗ್ಯಾರಂಟಿ ಸಮಿತಿ ಉಪಾಧ್ಯಕ್ಷ ಸುರೇಖರ್ ಅವರು, ಎಲ್ಲ ತಾವಿದ್ದೀರಿ. ಮಾಹಿತಿ ಕೊಡೋದಿಷ್ಟೇ ನೋಡಿ, ರಸ್ತೆ ಎಲ್ಲ ಇದ್ರೆ ಬದುಕಬಹುದು, ನೀರಲ್ಲಿದ್ದರೆ ಬದುಕಬಹುದು, ಹೇಗಾದ್ರು ಮಾಡ್ಬೋದು. ರೇಷ್ಮಾ ಕರೆಂಟ್ ಇಲ್ಲದಿದ್ದರೆ ಏನು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಊರಿನ ಡೆವಲಪ್ಮೆಂಟಿಗೆ ಮೈನ್ ಹಾರ್ಟ್ ಯಾವುದು ಅಂತ ಹೇಳಿದರೆ ಅದು ಪವರ್ ಮಾತ್ರ. ಕರೆಂಟ್ ಇದ್ದರೆ ಮಾತ್ರ ಯಾವುದೇ ಒಂದು ಡೆವಲಪ್ಮೆಂಟ್ ಆಗಲಿಕ್ಕೆ, ಯಾರು ಕೂಡ ಜೀವನ ಮಾಡಲಿಕ್ಕೆ, ಒಂದು ಊರು ಅಭಿವೃದ್ಧಿ ಆಗಲಿಕ್ಕೆ ಬರಲಿಕ್ಕೆ ಸಾಧ್ಯ. ಯಾವುದೇ ಒಂದು ಇನ್ವೆಸ್ಟರ್ ಬರಲಿ, ಯಾವುದೇ ಒಂದು ಇಂಡಸ್ಟ್ರಿ ಬರಲಿ, ಯಾವುದೇ ಒಂದು ಆಲೋಚನೆ ಬಂಡವಾಳ ಹಾಕಲಿಕ್ಕೆ ಬೇರೆ ಬೇರೆ ದೇಶದವರು, ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ಜಿಲ್ಲೆಯವರು ಯಾರು ಬಂಡವಾಳ ಹಾಕ್ತಾರೆ, ಅವರು ಫಸ್ಟ್ ಹೋಗಿ ನೋಡೋದು ಇಲ್ಲಿನ ಕರೆಂಟ್ನ ವ್ಯವಸ್ಥೆ ಸರಿ ಉಂಟಾ ಸರಿ ಇಲ್ವಾ ಅಂತೇಳಿ. ಎಲ್ಲಿಯಾದ್ರೂ ನಮಗೆ ಕರೆಂಟಿನ ಪವರ್ಗೆ ಸಂಬಂಧಪಟ್ಟಾಗೆ ಭವಿಷ್ಯದಲ್ಲಿ ನಾವು ಫ್ಯಾಕ್ಟ್ರಿ ಹಾಕಿದಾಗ ಅಡಚಣೆ ಆಗ್ಬೋದು ಅಂತ ಹೇಳಿದರೆ ಯಾರು ಕೂಡ ಇಲ್ಲಿ ಬಂಡವಾಳ ಮಾಡಲಿಕ್ಕೆ, ಇಲ್ಲಿ ಇಂಡಸ್ಟ್ರೀಸ್ ಓಪನ್ ಮಾಡಲಿಕ್ಕೆ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಯಾರು ಕೂಡ ಬರುವುದಿಲ್ಲ. ಒಂದು ಊರಿಗೆ ಇನ್ವೆಸ್ಟ್ಮೆಂಟ್ ಬೇರೆಯವ್ರು ಬಂದು ಇನ್ವೆಸ್ಟ್ಮೆಂಟ್ ಮಾಡದಿದ್ರೆ ಈ ಊರು ಡೆವಲಪ್ಮೆಂಟ್ ಕೂಡ ಆಗುದಿಲ್ಲ. ಕೋಟೆಕಾರವರೇ ಇದನ್ನು ಎಷ್ಟು ಡೆವಲಪ್ಮೆಂಟ್ ಮಾಡ್ಬೋದು? ಯಾವಾಗ ಹೊರಗಿನವ್ರು ಬಂದು ಇಲ್ಲಿ ಬಿಲ್ಡಿಂಗ್ ಹಾಕ್ತಾರೆ, ಹೊರಗಿನವ್ರು ಬಂದು ಇಂಡಸ್ಟ್ರಿ ಹಾಕ್ತಾರೆ, ಹೊರಗಿನವ್ರು ಬಂದು ಫ್ಯಾಕ್ಟ್ರಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಹಾಕ್ತಾರೆ, ಆವಾಗ ಆರ್ಥಿಕವಾದ ಚಲನವಲನ ಈ ಊರಲ್ಲಾಗಿ ಇದರ ಲಾಭ ಎಲ್ಲ ಊರಿನವ್ರಿಗೆ ಸಿಗ್ತದೆ. ಇದು ಅಭಿವೃದ್ಧಿಯ ಮುಖ್ಯ ಉದ್ದೇಶ. ಇದು ಆಗುವ ಬೇರೆಯವ್ರು ಬಂದು ಬಂಡವಾಳ ಹಾಕ್ಬೇಕಾದ್ರೆ ಅವನು ಹಾಕಿದ ದುಡ್ಡು ಮತ್ತು ರಿಟರ್ನ್ ಸಿಗ್ತಾರಂತ ಆಲೋಚನೆ ಮಾಡ್ತಾನೆ. ಆದ ಕಾರಣ ಪವರ್ ಇದಕ್ಕೆ ಅತ್ಯಗತ್ಯವಾಗಿದೆ. ಆದ ಕಾರಣ ನಮ್ಮ ಕ್ಷೇತ್ರದಲ್ಲಿ ಇನ್ನು ಮೂವತ್ತು ವರ್ಷಕ್ಕೂ ಹೋದರೂ ಕೂಡ ಕರೆಂಟಿನ ಯಾವುದೇ ಅಭಾವ ಆಗಬಾರ್ದು, ಪವರ್ ಕಟ್ ಆಗಬಾರ್ದು. ಸಮಸ್ಯೆ ಆದಾಗ ಕಾಲಬುಡದಲ್ಲಿ ಸೇವೆ ಇರಬೇಕಂತ ಹೇಳಿಕೊಂಡೇ ಇವತ್ತು ದೊಡ್ಡ ಮಟ್ಟದ ರೂಪುರೇಷೆ ಮಾಡಿ ನಾವಿವತ್ತು ಚಾಲನೆ ಇವತ್ತು ಕೊಡ್ತಾ ಇದ್ದೇವೆ. ಅದರಲ್ಲಿ ಒಂದು ಯಾವುದಂತ ಹೇಳಿದರೆ ಸೆಕ್ಷನ್ ಆಫೀಸ್. ಯಾಕೆಂದರೆ ಮುಂದೆ ನಮಗೆ ಎರಡೇ ಸೆಕ್ಷನ್ ಆಫೀಸ್ ಇತ್ತು. ಒಂದು ಗ್ರಾಮದಿಂದ ಫೋನ್ ಬಂದರೆ ಅಲ್ಲಿ ಹೋಗಿ ಜನರಿಗೆ ಮುಟ್ಲಿಕ್ಕೆ ಆಗುದಿಲ್ಲ, ಯಾಕೆ ಬೇರೆ ಬೇರೆ ಸಮಸ್ಯೆ ಇರ್ತದೆ. ಈಗ ನಾವು ಎರಡು ಡಿವಿಷನ್ ಮಾಡಿದ್ದೇವೆ, ಒಂದು ಉಳ್ಳಾಲ ಡಿವಿಷನ್ ಮತ್ತೊಂದು ಕೊಣಾಜೆ ಡಿವಿಷನ್. ಆಗ ಆಟೋಮೆಟಿಕ್ ಆಗಿ ನಮ್ಗೆ ಯಾಕೆ ನಾವು ಮಾಡಿದ್ದೇವೆ, ನಮಗೆ ಮ್ಯಾನ್ ಪವರ್ ಕೂಡ ಜಾಸ್ತಿ ಆಗ್ತದೆ, ವೆಹಿಕಲ್ ಕೂಡ ಜಾಸ್ತಿ ಆಗ್ತದೆ, ಜನರಿಗೆ ಸೇವೆ ಮಾಡಲಿಕ್ಕೆ ಈಸಿ ಆಗ್ತದೆ. ಈಗ ಇಲ್ಲಿ ಸೆಕ್ಷನ್ ಆಫೀಸ್ ಇಲ್ಲಿ ಓಪನ್ ಆಗಿದೆ. ಈ ಸೆಕ್ಷನ್ ಆಫೀಸ್ ಮುಖ ಬರೇ ಒಂದು ಕೋಟೆಕಾರಿಗೆ ಮತ್ತು ತಲಪಾಡಿ ಎರಡು ಗ್ರಾಮಕ್ಕೆ ಒಂದು ಸೆಕ್ಷನ್ ಆಫೀಸ್. ಇಲ್ಲಿ ಹನ್ನೆರಡು ಜನ ಇವತ್ತು ಕೆಲಸಕ್ಕೆ ಇರ್ತಾರೆ ಒಂದು ಸೆಕ್ಷನ್ ಆಫೀಸಲ್ಲಿ. ಬರೀ ಎರಡು ಗ್ರಾಮಕ್ಕೆ ಹನ್ನೆರಡು ಜನ ಇದ್ದು ಎಲ್ಲ ವ್ಯವಸಾಯ ಇಪ್ಪತ್ತೊಂದು ಯಾರು ರೆಡಿ ಇದ್ದಾರೆ, ಸಣ್ಣ ಪುಟ್ಟ ಕರೆಂಟ್ನ ಸಮಸ್ಯೆ ಆದರೆ ಸರಿಪಡಿಸಲಿಕ್ಕೆಲ್ಲ ಕೂಡ. ಹಾಗೆ ಉಲ್ಲ ನಮ್ಮ ಉಳ್ಳಾಲ ನಗರಕ್ಕೆ ಒಂದು, ನಮ್ಮ ಬೆಲ್ಮಕ್ಕೆ ಬೇರೆ ತೋಟ, ನಮ್ಮ ಬೆಲ್ಮ ದೆಲ್ಲಕಟ್ಟೆ ಮತ್ತು ಬೆಲ್ಮ ಅಂಬ್ಲಮೊಗರು ಮತ್ತು ಮುನ್ನೂರು ಈ ಗ್ರಾಮಕ್ಕೆ ಒಂದು ಸೆಕ್ಷನ್ ಆಫೀಸರು. ಅದೇ ಕೊಣಾಜೆ ಅರೆಕಲ ಪಾವೂರಿಗೆ ಒಂದು, ನಮ್ಮ ಬೊಲಿಯಾರು ಮತ್ತು ಸಚ್ಪ ನಡುಗೆ ಒಂದು, ಅದೇ ರೀತಿ ಕಿನ್ಯ ನಾಟಿಕಲ್ ಮತ್ತು ಕಿನ್ಯ ಮಂಜನಾಡಿಗೆ ಇವತ್ತು ಮತ್ತೆ ನಾವು ಸೆಕ್ಷನ್ ಆಫೀಸ್ ಓಪನ್ ಮಾಡ್ತೇವೆ. ಇದು ನಮ್ಮ ಗ್ರೌಂಡ್ ರೌಂಡ್ ಬೇಕಂದ್ರೆ ಬೆನಿಫಿಟ್ ವಿಚಾರ ಇವತ್ತು ಇರುವಂಥದ್ದು. ಎರಡನೇದು, ಇದ್ದಂಥ ಕೆಪಾಸಿಟಿಯನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಹೋಗ್ತಾ ಇರುವಂಥ ವಿಚಾರ ಇವತ್ತು ಆಗಬೇಕು. ಈಗ ನಮಗೆ ಇರುವುದು ಒಂದು ಉಳ್ಳಾಲದಲ್ಲಿ ಮಾತ್ರ ತರ್ಟಿ ತ್ರೀ ಕೆ ವಿ ಇತ್ತು, ಅದೇ ಅದು ಅವತ್ತು ಆದದ್ದು. ಅದಂದ್ರೆ ಎಷ್ಟೋ ಮನೆಗಳು, ಎಷ್ಟೋ ಬಿಲ್ಡಿಂಗ್ಗಳು, ಎಷ್ಟೋ ಹಿಂದೆ ಎಷ್ಟೋ ಇನ್ನೆಷ್ಟೋ ಬರಲಿಕ್ಕಿದೆ. ಅದಕ್ಕೆ ಬೇಕಾಗಿ ಮತ್ತೊಂದು ಮೂವತ್ತ್ಮೂರು ಕೆ ವಿಯಲ್ಲಿ ಇವತ್ತು ಸ್ಟಾರ್ಟ್ ಆಗಿದೆ. ಇದರ ಜೊತೆಯಲ್ಲಿ ನಮಗಿರುವಂಥ ಆ ಒನ್ ತರ್ಟಿ ಮೂವತ್ತ್ಮೂರು ಕೆ ವಿ ಏನು ಸ್ಟೇಷನ್ ಉಳ್ಳಾಲದಲ್ಲಿದೆ, ಅದಕ್ಕೆ ಈಗಲೇ ಅದನ್ನು ನೂರ ಮೂವತ್ತು ಕೆ ವಿಗೆ ಅಪ್ಗ್ರೇಡ್ ಮಾಡಲಿಕ್ಕೆ ಇವತ್ತು ಸಬ್ಸ್ಟೇಷನ್ ಅಪ್ಗ್ರೇಡ್ ಮಾಡಲಿಕ್ಕೆ ಈಗಲೇ ಅನುಮೋದನೆಗೊಂಡಿದ್ದು, ಆದಷ್ಟು ಬೇಗನೆ ಟೆಂಡರ್ ಮುಖಾಂತರ ಕೆಲಸ ಇವತ್ತು ಪ್ರಾರಂಭ ಆಗಲಿಕ್ಕೆ ಇವತ್ತಿದೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿಯ ನಮ್ಮ ನಮಗೆ ಈಗ ಕರೆಂಟ್ ಬರುವುದು ಎಲ್ಲಿಂದ? ಕಾವೂರಿಂದ ನೇರವಾಗಿ ಕೊಣಾಜೆಗೆ, ಕೊಣಾಜೆಯಿಂದ ಉಳ್ಳಾಲಕ್ಕೆ, ಉಳ್ಳಾಲಕ್ಕೆ ಇಲ್ಲಿಗೆ ಬರ್ತದೆ, ಕೋಟೆಗಾರಿಗೆ ಬರ್ತದೆ. ಇನ್ನು ಮುಂದಕ್ಕೆ ಆ ಕೊಣಾಜೆಗೆ ಬರುವಂಥ ಹೆಚ್ಚು ಕಮ್ಮಿ ಆದರೂ ಕೂಡ ನಾವು ಏನು ಅಡಚಣೆ ಆಗಬಾರ್ದು ಅಂತ ಹೇಳಿಕೊಂಡು ನಾವು ಮಂಗಳೂರಿಂದ ಅಂಡರ್ಗ್ರೌಂಡ್ ಆಗಿ ಡೈರೆಕ್ಟ್ ಅಂಡರ್ಗ್ರೌಂಡ್ ಆಗಿ ತೊಕೋಟೆ ಕನೆಕ್ಷನ್ ನಾವು ಇವತ್ತು ಮಾಡ್ತಾಯಿದ್ವಿ. ಏನಾದರೂ ಕಾಲದಲ್ಲಿ ಅಲ್ಲಿ ಸಮಸ್ಯೆ ಆದರೂ ಕೂಡ ಇಲ್ಲಿಂದ ಕರೆಂಟ್ ನಮಗೆ ನೇರವಾಗಿ ಸಿಕ್ಕಲೇಬೇಕಾದ ವ್ಯವಸ್ಥೆಯನ್ನು ಇವತ್ತು ಮೆಸ್ಕಾಂನ ಇಲಾಖೆಯ ಎಮ್ ಡಿ ಅವರು, ಇನ್ನಿತರ ಅಧಿಕಾರಿಗೆಲ್ಲರೂ ಕೂಡ ಇವತ್ತು ರೂಪುರೇಷೆ ಮಾಡಿ ಮಾಡಿ ಕೊಟ್ಟಿದ್ದೇವೆ. ಅದನ್ನು ನಾವು ಇವತ್ತು ಉದ್ಘಾಟನೆ ಮಾಡಿ ಟೆಸ್ಟಿಂಗ್ ರೌಂಡ್ ಇವತ್ತು ಮಾಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ದೊಡ್ಡ ಮಟ್ಟದ ನಗರ ಬೆಳವಣಿಗೆ ಬೇಕಾಗಿ ಒಂದು ಸೌಂದರ್ಯೀಕರಣಗೊಳಿಸುವ ಉದ್ದೇಶದಿಂದ ಮತ್ತೊಂದು ಸುಸಜ್ಜಿತವಾದ ಒಂದು ಊರು ಬೇಕಾದಲ್ಲಿ ಎಲ್ಲ ನಮ್ಮ ಉಳ್ಳಾಲ ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಎಲ್ಲ ನಮ್ಮ ಕರೆಂಟ್ ಏನಿದೆ, ನಮ್ಮ ಈ ಕೇಬಲ್ ಅದೆಲ್ಲ ಕೂಡ ಅಂಡರ್ಗ್ರೌಂಡಲ್ಲಿ ಹಾಕುವಂಥ ವ್ಯವಸ್ಥೆ ಕೂಡ ಇವತ್ತು ಅನುದಾನ ಇವತ್ತು ಬಿಡುಗಡೆ ಇವತ್ತು ಆಗಿದೆ. ಅತಿ ಬೇಗ ಶೀಘ್ರದಲ್ಲೇ ಅದನ್ನು ಕೂಡ ಇವತ್ತು ಕೆಲಸ ಇವತ್ತು ಪ್ರಾರಂಭ ಮಾಡಲಿಕ್ಕೆ ಇವತ್ತಿದೆ. ಆದ ಕಾರಣ ಇನ್ನು ಮೂವತ್ತು ಮೂವತ್ತೈದು ವರ್ಷಗಳ ತನಕ ಏನೆಲ್ಲ ನಮ್ಮ ಈ ಕ್ಷೇತ್ರಕ್ಕೆ ಕರೆಂಟಿಗೆ ಸ ವಿದ್ಯುತ್ ಸಂಬಂಧಕ್ಕೆ ಸಂಬಂಧ ಏನೆಲ್ಲ ಮೂಲಭೂತ ಸೌಕರ್ಯ ಮತ್ತು ವ್ಯವಸ್ಥೆ ಬೇಕಾ ಅದೆಲ್ಲ ಕೂಡ ಪ್ಲ್ಯಾನ್ ಆಗಿದೆ. ಕೆಲಸ ಸ್ಟಾರ್ಟ್ ಆದ ನಂತರ ಒಂದು ಎರಡು ವರ್ಷ ಆಗುವಾಗ ಸಂಪೂರ್ಣವಾದ ಒಂದು ಬದಲಾವಣೆ ನಮಗೆ ಕಾಣಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇವತ್ತು ಅತ್ಯಗತ್ಯ ಹೇಳಿಕೊಂಡು ನಾನು ಬಹುಶಃ ನಮ್ಮ ಮುಖ್ಯಮಂತ್ರಿಗಳು ಬಹುತೇಕ ಹೇಳಿದಾಗ ಇಪ್ಪತ್ತ ಏಳನೇ ತಾರೀಕಿಗೆ ಬರೋದಲಿಕ್ಕಿದೆ. ಅದರಲ್ಲಿ ಅದೇ ಇನ್ನೂರು ಕೋಟಿ ರೂಪಾಯಿ ಇದು ನಿಮ್ಮದು ಒನ್ ಸಿಕ್ಸ್ಟಿ ಸೆವೆನ್ ಕೋಟಿ ಕರೆಂಟ್ ಇದೆ. ಸಬ್ಸ್ಟೇಷನ್ ಎಷ್ಟು ಆಗುದು? One thirty K V
Thokkottu sir, ಅದು hundred ten
hundred ten crores. ಅಲ್ಲಿ ಸಾಧಾರಣ ಇನ್ನೂರ ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತು ಕೋಟಿ ಆಗ್ತದೆ ಅಲ್ಲಿಗೆ. ಮುನ್ನೂರು ಕೋಟಿ ನೀರಿನ ವಾಟರ್ ಸಪ್ಲೈ ಆರುನೂರು. ಕೋಟಗಾರದಿಂದ ಬೋಲಾರಕ್ಕೆ ಇನ್ನೂರು ಕೋ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯ ಬ್ರಿಡ್ಜ್, ಸಜ್ಪದಿಂದ ತುಂಬೆಗೆ ಅರವತ್ತೇಳು ಕೋಟಿ ರೂಪಾಯಿಯ ಬ್ರಿಡ್ಜ್, ಮತ್ತು ನಮ್ಮ ರಸ್ತೆಗೆ ಸಂಬಂಧಪಟ್ಟಾಗೆ ಸುಮಾರು ನೂರು ಕೋಟಿ ರೂಪಾಯಿಯ ಇವತ್ತು ಬೇರೆ ಬೇರೆ ಕ್ಷೇತ್ರ ಉದ್ದಗಲಕ್ಕೂ ಅದೆಲ್ಲ ಪ್ರಮುಖ ರಸ್ತೆ ಕೂಡ ಇವತ್ತು ಆ ಕೆಲಸ ಇವತ್ತು ಆಗಲಿಕ್ಕಿದೆ. ಮೀನುಗಾರಿಕೆ ನಮ್ಮ ಕೋಟೆಪುರದಲ್ಲಿ ಇವತ್ತು, ಯಾಕೆ ಮಂಗಳೂರಿನಲ್ಲಿ ನಮ್ಮ ಉಳ್ಳಾಲದ ಮೀನುಗಾರರು ಹೋದೆಲ್ಲ ಸಣ್ಣ ಸಣ್ಣ ಬೋಟ್ ಜಾಗ ಇಲ್ಲ ನಿಲ್ಲಿಸಲಿಕ್ಕೆ, ಅದೇ ಉಳ್ಳಾಲದಲ್ಲಿ ಒಂದು ಮೀನುಗಾರಿಕೆ ಸುಸಜ್ಜಿತವಾದ ಜೆಟ್ಟಿ. ಸೊ ಎಲ್ಲ ರೀತಿಯಿಂದ ಕೂಡ ಇವತ್ತು ಏನಲ್ಲಿದೆ ಅದೆಲ್ಲ ಕೂಡ ಇವತ್ತು ಸ್ಯಾಂಕ್ಷನ್ ಆಗಿದೆ. ಆದ ಕಾರಣ ಬಹುಶಃ ಇದೆಲ್ಲ ಕೂಡ ನಿಮ್ಮೆಲ್ಲ ವಿಷಯ ಸಹಕಾರ ಮುಖಾಂತರ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೆಲ್ಲ ಕೂಡ ಬಂದು ಇವತ್ತು ಚಾಲನೆ ಕೊಡಲಿಕ್ಕೆ ಇದ್ದಾರಂತ ನಾನು ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಎಲ್ಲ ನಮ್ಮ ನಗರಸಭೆಯ ಅಧ್ಯಕ್ಷ ಸದಸ್ಯರಿಗೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿಗೆ ಏನು ಇವತ್ತು ಈ ಒಂದು ಸವಲತ್ತು ಇವತ್ತು ಸಿಗ್ತದ ಅದು ನಮ್ಗಲ್ಲ, ಅದು ಇವರವ್ರದ್ದು ಸಬ್ಸ್ಟೇಷನ್ ಯಾರ್ದು ನಮ್ದು.
ಮೆಸ್ಕಾಂ ನಿರ್ದೇಶಕರು ತಾಂತ್ರಿಕ ವಿಭಾಗದ ಮಹದೇವ್ ಪ್ರಸನ್ನ, ಮುಖ್ಯ ಇಂಜಿನಿಯರ್ ರವಿಕಾಂತ್ ಕಾಮತ್, ಅಧೀಕ್ಷಕ ಇಂಜಿನಿಯರ್ ಕೃಷ್ಣದಾಸ್ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು. ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳ್ಯಾರು, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ, ಸದಸ್ಯರಾದ ಉದಯಕುಮಾರ್ ಶೆಟ್ಟಿ ಮುಂತಾದವರು ವೇದಿಕೆಯಲ್ಲಿದ್ದರು.
ಗೌರವದ ಹೂವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಪಾಲಕರು ಶ್ರೀಯುತ ಉದಯಶಂಕರ್ ಸುವರ್ಣ ಅವರಿಗೆ ಅಭಿನಂದನೆಗಳು. ಎಲ್ಲರೂ ಜೋರಾದ ಒಂದು ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸೋಣ. ಈ ಒಂದು ಸುಂದರವಾದ ಕಾರ್ಯಗಳನ್ನು.